ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ, ಅಂಗವಿಕಲರಿಗೆ ಸಂಬಂಧಪಟ್ಟ ವಿಷಯವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಕಲಚೇತನ ರಿಯಾಯಿತಿ ಬಸ್ ಪಾಸನ್ನು ಕೆಲವೊಂದು ಆ, ವೇಗದೂತ ಬಸ್ಸುಗಳಲ್ಲಿ ಆ, ಕಂಡಕ್ಟರ್ಗಳು ಕರೆದುಕೊಂಡು ಹೋಗ್ತಾ ಇರಲಿಲ್ಲ. ಅಂಥ ಒಂದು ಆ, ವಿಷಯನ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಆ, ವಿಕಲಚೇತನರ ಬಸ್ ಪಾಸ್ ಹೊಂದಿರುವ ವ್ಯಕ್ತಿಗಳಿಗೆ ತಡೆರಹಿತ ವಾಹನಗಳಲ್ಲಿ ಪ್ರಯಾಣಿಸಲು ಅನುಮತಿಸು ಅನುಮತಿಸಿರುವ ಕುರಿತು ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ರಾಯಚೂರವರು, ಘಟಕ ವ್ಯವಸ್ಥಾಪಕರು, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ರಾಯಚೂರು ಒಂದು ಎರಡು ಮೂರು ಲಿಂಗಸುಗೂರು, ಸಿಂಧನೂರು, ಮಾನ್ವಿ, ಮಸ್ಕಿ, ದೇವದುರ್ಗ ಈ ಒಂದು ವಿಭಾ ಆ, ವಿಭಾಗ ಘಟಕದ ವ್ಯವಸ್ಥಾಪಕರಿಗೆ ಪತ್ರ ಬರೆದು ಆ, ಒಂದು ವಿಷಯನ ಅವರು ನಿರ್ದೇಶನ ಮಾಡಿದ್ದಾರೆ. ಏನು ಮಿ- ದಿನಾಂಕ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಜಾವಾಣಿ ಫೋನಿನ್ ಕಾರ್ಯಕ್ರಮದಲ್ಲಿ ಕೆಲವು ಅಂಗವಿಕಲರು ಹೇಳಿಕೊಂಡಂಥ ಆ, ಪ್ರಜಾವಾಣಿ ಫೋನಿನ್ ಕಾರ್ಯಕ್ರಮದಲ್ಲಿ ವಿಕಲಚೇತನರಿಗೆ ರಿಯಾಯಿತಿ ಬಸ್ ಪಾಸ್ ಹೊಂದಿದವರಿಗೆ ತಡೆರಹಿತ ವಾಹನಗಳಲ್ಲಿ ಪ್ರಯಾಣಿಸಲು ಅನುಮತಿಸ ಅನುಮತಿಸಿರುವಂತೆ ಸೂಚಿ ಅನುಮತಿಸುವಂತೆ ತು- ಸೂಚಿ ಸೂಚಿಸಿರುತ್ತಾರೆ. ಆದ್ದರಿಂದ ವಿಕಲಚೇತನರ ಬಸ್ ಪಾಸ್ ಹೊಂದಿರುವ ವ್ಯಕ್ತಿಗಳಿಗೆ ತಡೆರಹಿತ ಬಸ್ಸುಗಳಲ್ಲಿ ಪ್ರಯಾಣಿಸಲು ಅನುಮತಿಸುವಂತೆ ಹಾಗೂ ಅವರೊಂದಿಗೆ ಸೌಜನ್ಯಯುತವಾಗಿ ನಡೆದುಕೊಳ್ಳುವಂತೆ ಚಾಲನೆ ಆ, ಸಿಬ್ಬಂದಿಗಳಿಗೆ ಸೂಕ್ತ ನಿರ್ದೇಶನ ನೀಡುವುದು ಮತ್ತು ವಿಕಲಚೇತನ ವ್ಯಕ್ತಿಗಳಿಂದ ಯಾವುದೇ ದೂರುಗಳು ಬಾರದಂತೆ ಕ್ರಮವಹಿಸಲು ಈ ಮೂಲಕ ಆ, ಘಟಕ ವ್ಯವಸ್ಥಾಪಕರಿಗೆ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಪತ್ರ ಬರೆದು ಅವರಿಗೆ ನಿರ್ದೇಶನ ನೀಡಿದ್ದಾರೆ. ಕಾರಣ ಏನಂದರೆ, ವಿಕಲಚೇತನರಿಗೆ ಆ, ಕಾಯ್ದಿರಿಸಿದ ಮೀಸಲಾತಿ ಆಸನಗಳು ಸಹಿತ ಕಂಡಕ್ಟರ್ಗಳು ಆ, ಹೇಳಿದರೂ ಸಹಿತ ಅವುಗಳಿಗೆ ಸರಿಯಾದ ವ್ಯಕ್ತಿಗಳು ಕುಂತಾಗ ವಿಕಲಚೇತನರಿಗೆ ಅವಕಾಶ ಮಾಡಿಕೊಡುವಂಥ ಕ ಕೆಲಸನೂ ಮಾಡುವುದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ವಿಕಲಚೇತನರು ಗಟ್ಟಿಯಾಗಿ ಕೇಳಿದರೂ ಸಹಿತ ಅವರನ್ನು ವ್ಯಂಗ್ಯವಾಗಿ ಆಡಿ ಅವರನ್ನು ಸಾರ್ವಜನಿಕವಾಗಿ ಅವಮಾನಿಸುವಂಥ ಕೆಲಸ ಸುಮಾರು ಕಡೆ ಆಗ್ತಾ ಆಗ್ತಾಯಿವೆ. ಅಂಥ ಒಂದು ಘಟನೆಗಳು ತಡೆ ತಡೆದು ಅಂಥ ಒಂದು ಆ, ಅನ್ಯಾಯ ಅನ್ಯಾಯ ಮತ್ತು ಅವಮಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಂಗವಿಕಲರಿಗೆ ಆದಂಥ ಆ, ಅವಮಾನನ ಖಂಡಿಸಿ ಅಕ್- ವಿಕಲಚೇತನರು ಸಂಬಂಧಿಸಿದ ಘಟಕ ವ್ಯವಸ್ಥಾಪಕರಿಗೆ ಪತ್ರ ಬರೆದು ದೂರನ್ನು ಸಲ್ಲಿಸಬೇಕು. ಹೀಗೆ ಅನೇಕ ಸಾರಿಗೆ ಇಲಾಖೆಯಲ್ಲಿ ವಿಕಲಚೇತನರಿಗೆ ಆ, ಆಗ್ತಾ ಆಗ್ತಕ್ಕಂಥ ತೊಂದರೆಗಳು ಯಾರಿಗಾದರೂ ಇದ್ದರೆ ಅವರು ನೇರವಾಗಿ ಸಂಬಂಧಿಸಿದ ಘಟಕ ವ್ಯವಸ್ಥಾಪಕರಿಗೆ ಮತ್ತು ಆ, ನಿಯಂತ್ರಣಾಧಿಕಾರಿಗಳಿಗೆ ಪತ್ರ ಬರೆದು ಗಮನಕ್ಕೆ ತರಬೇಕು. ಅಂಥ ಸಂದರ್ಭದಲ್ಲಿ ಆ, ಅನೇಕ ಸೌಲಭ್ಯಗಳು ಸರ್ಕಾರ ತಮಗೆ ಮಾಡಲು ಆ, ಮುಂದಾಗ್ತದೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.